ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇತ್ತೀಚಿನ ದಿನಗಳಲ್ಲಿ ರಾಹುಲ್ ಗಾಂಧಿ ಅವರ ಅಟಾಟೋಪ ದಾದಾಗಿರಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಅವರಿಗೆ ತಾನೊಬ್ಬ ಶಾಡೋ ಪ್ರೈಮ್ ಮಿನಿಸ್ಟರ್ ಅನ್ನುವಂಥ ಒಂದು ದೊಡ್ಡ ಭ್ರಮೆ ಇದೆ ಅವ್ರ ತಲೆಯಲ್ಲಿ. ಆ ಭ್ರಮೆ ಇರೋದರಿಂದ ತನಗೆ ನರೇಂದ್ರ ಮೋದಿ ಅವರಿಗೆ ಸಿಗುವ ಸವಲತ್ತುಗಳೆಲ್ಲ ಸಿಗಲಿ ಅಂತ ನಿರೀಕ್ಷೆ ಮಾಡ್ತಾರೆ, ಆಶಿಸ್ತಾರೆ. ಅಧಿಕಾರಿಗಳ ಮೇಲೆ ಹರಿಹಾಯ್ತಾರೆ, ಬಾಯಿಗೆ ಬಂದ ಹಾಗೆ ಬೈತಾರೆ, ಯಾವ ಕೆಲಸವನ್ನು ಮಾಡಲಿಕ್ಕಾಗೋಲ್ಲ ಅದನ್ನು ಮಾಡ್ತೀನಿ ಅಂತ ಹೋಗ್ತಾರೆ. ಭದ್ರತಾ ಸಿಬ್ಬಂದಿಯವರ ನಿಯಮಗಳೇನಿದ್ದಾವೆ ಅದನ್ನು ಉಲ್ಲಂಘನೆ ಮಾಡ್ತಾರೆ. ಇದು ನಿರಂತರವಾಗಿ ಅವರು ನಡೀತಾ ಇರುವಂಥ ನಡವಳಿಕೆ ಇತ್ತೀಚಿನ ದಿನಗಳಲ್ಲಿ. ನಿಮಗೆ ಗೊತ್ತು, ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಈ ಪ್ರವಾಹ ಪೀಡಿತರ ಪ್ರದೇಶಕ್ಕೆ ಭೇಟಿಯನ್ನು ಕೊಟ್ಟರು, ವೈಮಾನಿಕ ಸಂದರ್ಶನವನ್ನು ಮಾಡ್ಕೊಂಬಂದರು, ಕೆಲವೊಂದು ಗ್ರಾಮಗಳಿಗೆ ಹೋಗಿ ಭೇಟಿಯನ್ನು ನೀಡಿದರು, ಸವಲತ್ತುಗಳೇನನ್ನು ಕೊಡ್ಬೋದು ಅದ್ರ ಬಗ್ಗೆ ಸಮೀಕ್ಷೆಯನ್ನು ಮಾಡಿದರು. ಉಪರಾಷ್ಟ್ರಪತಿಯವರು ಚುನಾವಣೆ ಆದಮೇಲೆ ಅವರು ಪಂಜಾಬ್ಗೆ ಹೋಗಿದ್ದರು, ಪಂಜಾಬ್ದಿಂದ ಈ ಕಡೆ ಹಿಮಾಚಲ ಪ್ರದೇಶಕ್ಕೆ ಹೋದರು, ಜಮ್ಮು ಕಾಶ್ಮೀರಕ್ಕೆ ಹೋದರು. ಹೋಗಿ ಬಂದು ಅಲ್ಲಿ ನೆರೆ ಪೀಡಿತ ಪ್ರದೇಶದ ವೈಮಾನಿಕ ಸಮೀಕ್ಷೆಯನ್ನು ಮಾಡಿ ಬೇಕಾದಂಥ ಸವಲತ್ತು ಒದಗಿಸಲಿಕ್ಕೆ ಆದೇಶವನ್ನು ಮಾಡಿದರು. ಅದಾಗಿ ಒಂದು ವಾರ ಕಳೆದ ಮೇಲೆ ರಾಹುಲ್ ಗಾಂಧಿ ಅವರಿಗೆ ಇದ್ದಕ್ಕಿದ್ದ ಹಾಗೆ ನೆನಪಾಗ್ಬಿಡ್ತು, ನಾನು ಯಾಕೆ ಹೋಗಬಾರ್ದು ಅಂತ. ಇವರು ಪಂಜಾಬ್ಗೆ ಹೋದರು. ಪಂಜಾಬ್ದಲ್ಲಿ ಅಮೃತ್ಸರದ ಕೆಲವೊಂದು ಗ್ರಾಮಗಳಿಗೆ ಭೇಟಿಯನ್ನು ಕೊಟ್ಟರು. ಅದಾದಮೇಲೆ ಪಠಾಣ್ಕೋಟ್ನ ಒಂದಷ್ಟು ಹಳ್ಳಿಗಳಿಗೆ ಹೋದರು. ಈ ಕಡೆ ಗುರುದಾಸ್ಪುರ್ಗೂ ಹೋದರು. ಗುರುದಾಸ್ಪುರದ ಹತ್ತಿರ ಅಲ್ಲಿ ರಾವಿ ನದಿ ಅಂತ ಒಂದು ನದಿ ಹರಿಯುತ್ತೆ. ನಿಮ್ಗೆ ಗೊತ್ತು, ಈ ರಾವಿ ನದಿ ಪಂಜಾಬ್ದಿಂದ ಹರಿದು ಪಾಕಿಸ್ತಾನಕ್ಕೆ ಹೋಗಿ ಸೇರ್ಕೋತದೆ. ಅದು ಅದೇ ವಿಷಯಕ್ಕೆ ಕುರಿತು ಈಗ ದೊಡ್ಡದಾದಂಥ ವಿವಾದ ಆಗಿರೋದು ರಾವಿ ನದಿ. ಅದು ಆ ರಾವಿ ನದಿ ಹತ್ರ ಹೋಗ್ತಾರೆ. ಅಲ್ಲಿ ಸುತ್ತಮುತ್ತಲಿರುವಂಥ ಗ್ರಾಮದಲ್ಲಿ ಎಲ್ಲೆಲ್ಲಿ ಜಲಾವೃತ ಆಗಿದ್ವು ಮುಂಚೆ ಆ ಹಳ್ಳಿಗಳಿಗೆಲ್ಲ ಭೇಟಿಯನ್ನು ಕೊಡ್ತಾರೆ. ಅಲ್ಲಿ ಗ್ರಾಮಸ್ಥರ ಜೊತೆ ಮಾತುಕತೆ ನಡೆಸ್ತಾರೆ. ಅದಾದಮೇಲೆ ರಾವಿ ನದಿ ದಾಟಿ ಆಚೆ ಹೋಗ್ತೀನಿ ಅಂತ ಹೇಳ್ತಾರೆ. ಇವರಿಗೆ 55 ಜನ ಭದ್ರತಾ ಸಿಬ್ಬಂದಿಯನ್ನು ಕೊಡಲಾಗಿದೆ. Z+ security ಇದೆ ಈ ಮನುಷ್ಯನಿಗೆ, ರಾಹುಲ್ ಗಾಂಧಿಗೆ. ಈತ ವಿಪಕ್ಷದ ನಾಯಕ ಅನ್ನೋದು ಒಂದು ಪಾಯಿಂಟು. ಎರಡನೇದಾಗಿ ಈತನ ತಂದೆ ಹತ್ಯೆಗೀಡಾಗಿದ್ದರು, ಈತನ ತಂದೆ ಮತ್ತು ಈತನ ಅಜ್ಜಿ ಇಂದಿರಾ ಗಾಂಧಿ. ಹೀಗಾಗಿ ಈತನಿಗೆ ವಿಶೇಷವಾದಂಥ ಭದ್ರತಾ ಸಿಬ್ಬಂದಿಯನ್ನು ಕೊಡಲಾಗಿದೆ. ಜೊತೆಗೆ ಈತ ಪ್ರತಿಪಕ್ಷದ ನಾಯಕ ಅನ್ನೋದು ಬೇರೆ ಇದೆಯಲ್ಲ, ಹೀಗಾಗಿ ಸಿಬ್ಬಂದಿ ವರ್ಗದವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಲಾಗತ್ತೆ. ಮತ್ತು ಈತ ಎಲ್ಲೆಲ್ಲಿ ಈ ರೀತಿಯಾದಂಥ ಪ್ರವಾಸವನ್ನು ಮಾಡ್ತಾರೋ ಅದರ ಹಿಂದಿನ ದಿವಸ ರೆಕ್ಕಿ ಅಂತ ಮಾಡ್ತಾರೆ. ರೆಕ್ಕಿ ಅಂದರೆ ಈ ಪ್ರದೇಶದಲ್ಲಿ ರಾಹುಲ್ ಗಾಂಧಿ ಓಡಾಡಬಹುದಾ, ಅವರ ಪ್ರಾಣಕ್ಕೆ ಏನು ಅಪಾಯ ಇಲ್ವಾ, ಅದನ್ನು ನೋಡಿಕೊಂಡು ಯಾವ ರೂಟಿನ ಮೂಲಕ ಅವ್ರನ್ನ ಕರ್ಕೊಂಡು ಹೋಗಬೇಕು ಅಂತ ಮುಂಚೆ ಟೂರ್ ಪ್ರೋಗ್ರಾಮ್ ಎಲ್ಲ ಸಿದ್ಧಗೊಳಿಸಲಾಗಿರುತ್ತೆ. ಸಮಸ್ಯೆ ಅಂದರೆ ಈ ಮನುಷ್ಯ ಈಗಾಗಲೇ ಭದ್ರತಾ ಸಿಬ್ಬಂದಿಯವರು ಇದರ ಬಗ್ಗೆ ಗೃಹ ಸಚಿವಾಲಯಕ್ಕೆ ಪತ್ರ ಬರೆದಿದ್ದಾರೆ. ಭಾರತ ದೇಶದಲ್ಲಿ ಈ ಮನುಷ್ಯ 2 ವರ್ಷದಲ್ಲಿ 113 ಸಲ ಭದ್ರತಾ ಸಿಬ್ಬಂದಿಯವರ ನಿಯಮದ ಉಲ್ಲಂಘನೆಯನ್ನು ಮಾಡಿದ್ದಾರೆ ಭಾರತ ದೇಶದ ಒಳಗಡೆ. ಇನ್ನು ಭಾರತ ದೇಶವನ್ನು ತೊರೆದು ಹೇಳದೆ ಕೇಳದೆ ಹೋಗಿದ್ದು 9 ತಿಂಗಳಲ್ಲಿ 6 ಬಾರಿ ಹೋಗಿದ್ದಾರೆ. CRPF ಅವರು ಇತ್ತೀಚೆಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ನಮಗೆ ಗೊತ್ತೇ ಇರೋದಿಲ್ಲ, ಇದ್ದಕ್ಕಿದ್ದಾಗೆ ವಿದೇಶಕ್ಕೆ ಹೊರಟೋಗ್ತಾರೆ, ಪರಾರಿ ಆಗಿಬಿಡ್ತಾರೆ ಇವರು. ನಮಗೆ ಭಾಳ ದೊಡ್ಡದಾದಂಥ ಆತಂಕ ಉಂಟಾಗತ್ತೆ. ಏಕೆಂದರೆ ನಮ್ಮ ಜವಾಬ್ದಾರಿ ಇರ್ತದೆ, ಅವರಿಗೆ ಪ್ರಾಣಾಪಾಯ ಆಗಲಾರ್ದಂಗೆ ಕಾಪಾಡಬೇಕಾದ ಜವಾಬ್ದಾರಿ ನಮ್ಮದಿರುತ್ತೆ. ಇವರು ನಮಗೆ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡೋದಿಲ್ಲ, ಏನಿಲ್ಲ, ಇದ್ದಕ್ಕಿದ್ದ ಹಾಗೆ ಹೊರಟ್ಬಿಡ್ತಾರೆ. ನಮಗೆ ಯಾವುದೇ ರೀತಿಯ ಮಾಹಿತಿ ಪೂರ್ವ ಸೂಚನೆಯೂ ಇರೋದಿಲ್ಲ. ಆದ್ದರಿಂದ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಮೊನ್ನೆ CRPFನ ಸುನೀಲ್ ಅವರು ಪತ್ರ ಬರೆದಿದ್ದರು, DG. ಇರಲಿ, ವಿಷಯ ಅದಲ್ಲ. ವಿಷಯ ಈಗ ಬಂದಿರೋದೇನಪ್ಪ ಅಂತಂದರೆ, ಈತ ಗುರುದಾಸ್ಪುರ್ಗೆ ಹೋಗ್ತಾರೆ. ಗುರುದಾಸ್ಪುರದಲ್ಲಿ ರಾವಿ ನದಿಯಿಂದ ಸುತ್ತಮುತ್ತಲು ಹಳ್ಳಿ ಭೇಟಿ ಕೊಡ್ತಾರೆ. ಅದಾದಮೇಲೆ ನಾನು ರಾವಿ ನದಿ ದಾಟಿ ಆಚೆ ಹೋಗ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಮೊದಲೇದಾಗಿ ಪಂಜಾಬದ ಪೊಲೀಸರ ಆಯುಕ್ತರಲ್ಲಿ ಬಂದಿರ್ತಾರೆ, ಭದ್ರತಾ ಸಿಬ್ಬಂದಿಯವ್ರ ಜೊತೆಗಿರ್ತಾರೆ, ಸ್ಥಳೀಯ ಅಧಿಕಾರಿಗಳಿರ್ತಾರೆ. ಏಕೆಂದರೆ ಈತ ವಿಪಕ್ಷ ನಾಯಕ, ಹೀಗಾಗಿ ಪ್ರೋಟೋಕಾಲನ್ನು ನಿಭಾಯಿಸಲೇಬೇಕು. ನೀರು ತುಂಬಿ ಹರಿತಾ ಇದೆ ರಾವಿ ನದಿನಲ್ಲಿ, ಬೋಟ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ದೋಣಿಗಳು. ರಾಹುಲ್ ಗಾಂಧಿ ಇದ್ದಕ್ಕಿದ್ದಾಗೆ ನನಗೆ ಆ ಕಡೆ ಹೋಗಬೇಕು ಅಂತಾರೆ. ಆ ಕಡೆ ಹೋಗಿ ಅಲ್ಲಿ ಒಂದು 7-8 ಹಳ್ಳಿಗಳಿದ್ದಾವೆ, ಹಳ್ಳಿಯಲ್ಲಿ ಹೋಗಿ ನೋಡ್ಕೊಂಬರ್ಬೇಕು. ಅಧಿಕಾರಿಗಳು ಹೇಳ್ತಾರೆ, ಬೇಡ, ಆ ರೀತಿ ಹೋಗೋದು ಬೇಡ, ಅಪಾಯಕಾರಿಯಾದಂಥ ಜಾಗ ಇದು, ರಾವಿ ನದಿ ತುಂಬಿ ಹರಿತಾ ಇದೆ, ಈ ಸಂದರ್ಭದಲ್ಲಿ ಬೋಟ್ಗಳೇ ಹೋಗೋದಿಲ್ಲ, ಆದ್ದರಿಂದ ನಾನು ನಿಮ್ಮನ್ನು ಆ ಕಡೆ ಕರ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಪಾಯ ಜಾಸ್ತಿ ಇದೆ ಅಂತ. ಅಷ್ಟೇ ಅಲ್ಲದೆ ಅಧಿಕಾರಿಗಳು ಹೇಳ್ತಾರೆ, ನೀವು ಆಚೆ ಹೋದ್ಮೇಲೆ 7-8 ಕಿಲೋಮೀಟ್ರಿಗೆ ಪಾಕಿಸ್ತಾನ ಬಾರ್ಡರ್ ಶುರು ಆಗಿಬಿಡುತ್ತೆ. ಪಾಕಿಸ್ತಾನ ಬಾರ್ಡರ್ಗಿರುವಂಥ ಫೆನ್ಸ್ ಏನಿದೆ, ತಂತಿ ಬೇಲಿ ಏನು ಹಾಕಲಾಗಿದೆ, ಅದು ಅತೀವವಾದಂಥ ಮಳೆ ಬಿದ್ದಿರೋದ್ರಿಂದ ಬಿದ್ದು ಹೋಗಿದ್ದಾವೆ. ಹೀಗಾಗಿ ಇದು ಸುರಕ್ಷಿತವಾದಂಥ ಪ್ರವಾಸ ಆಗೋದಿಲ್ಲ, ಆದ್ದರಿಂದ ನೀವು ಅಲ್ಲಿ ಹೋಗೋದು ಸುರಕ್ಷಿತ ಅಂತ ನಾವು ಭಾವಿಸೋದಿಲ್ಲ. ರಾಹುಲ್ ಗಾಂಧಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಅವ್ರ ಜೊತೆ ಅಮರಿಂದರ್ ರಾಜ ಇರ್ತಾರೆ, ಕಾಂಗ್ರೆಸ್ಸಿನ ಪಂಜಾಬದ ಪ್ರಾದೇಶಿಕ ಅಧ್ಯಕ್ಷ. ಜೊತೆಗೆ ಚರಣ್ಜಿತ್ ಸಿಂಗ್ ಚನ್ನಿ ಇರ್ತಾರೆ, ಮಾಜಿ ಮುಖ್ಯಮಂತ್ರಿ. ಈ ಚರಣ್ಜಿತ್ ಸಿಂಗ್ ಚನ್ನಿ ಹೆಂಗೆ ಬಂದರು ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವ್ರಿಗೆ ಹೇಳದೆ ಕೇಳದೆ, ಶಾಸಕಾಂಗ ಪಕ್ಷದ ಸಭೆಯನ್ನು ಕರೀಲಾರದೆ, ಅವರು ಮನೆಯಲ್ಲಿದ್ದಾಗ ಆ ಕಡೆ ಶಾಸಕಾಂಗ ಪಕ್ಷದ ಸಭೆ ಕರೆದು ಚರಣ್ಜಿತ್ ಚನ್ನಿನನ್ನು ಮುಖ್ಯಮಂತ್ರಿಯನ್ನಾಗಿ ಪಂಜಾಬ್ದಲ್ಲಿ ಪ್ರಿಯಾಂಕಾ ವಾಡ್ರಾ ಮಾಡಿದರು. ಪ್ರಿಯಾಂಕಾ ವಾಡ್ರಾ ರಾಹುಲ್ ಗಾಂಧಿ ಸೇರಿ ಯಾವ ಸ್ಥಿತಿ ನಿರ್ಮಾಣ ಮಾಡಿದರು ಅಂದರೆ ಮುಂದೆ ಅಡ್ರೆಸ್ಗಿಲ್ದಂಗೆ ಹೋಗ್ಬಿಡ್ತು ಕಾಂಗ್ರೆಸ್ ಪಕ್ಷ. ಯಾವ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ 10 ವರ್ಷಗಳ ಕಾಲ ಕಾಂಗ್ರೆಸ್ಸಿನ ಭದ್ರಕೋಟೆಯನ್ನಾಗಿ ಪಂಜಾಬನ್ನು ಮಾಡಿದ್ರು, ಈ ಇಬ್ಬರೇ ಇಬ್ಬರು ರಾಹುಲ್ ಗಾಂಧಿ ಪ್ರಿಯಾಂಕಾ ವಾಡ್ರಾ ಸೇರಿ ಪೂರ್ತಿ ನೆಲಸಮ ತಂದ್ಬಿಟ್ರು ಪಕ್ಷವನ್ನು. ಈ ಮನುಷ್ಯ ಕೂಡ ಅಲ್ಲಿ CharanjitChenni ಕೂಡ ರಾಹುಲ್ ಗಾಂಧಿ ಜೊತೆ ಹೋಗಿದ್ದರು ಈ ಗುರುದಾಸ್ಪುರ್ಗೆ. ಅಧಿಕಾರಿಗಳು ಹೇಳ್ತಾರೆ, ಬೇಡ, ನೀನು ನದಿಯನ್ನು ದಾಟ್ಕೊಂಡು ಆ ಕಡೆ ಹೋಗೋದು ಅಪಾಯಕಾರಿ, ದೋಣಿಯನ್ನು ನಿಮ್ಗೆ ಕರ್ಕೊಂಡು ಹೋಗಿ, ನೀವು ಕರ್ಕೊಂಡು ಹೋಗದೇ ಇದ್ದರೆ ನಾನು ಈಜುಕೊಂಡು ಹೋಗ್ಬಿಡ್ತೇನೆ ಆ ಕಡೆ ಅಂತಾರೆ ರಾಹುಲ್ ಗಾಂಧಿ. ನೀವು ಆ ವಿಡಿಯೋ ನೋಡಬೇಕು, ಭಾಳ ತಮಾಷೆಯಾಗಿದೆ. ಹೇಳ್ತಾರೆ ಅಧಿಕಾರಿಗಳು, ನೀವು ಆ ಥರ ಎಲ್ಲ ಮಾಡೋ ಹಾಗಿಲ್ಲ, ಏಕೆಂದರೆ ನಮಗೆ ಭದ್ರತೆ ಜವಾಬ್ದಾರಿಯನ್ನು ಕೊಡಲಾಗಿದೆ, ನೀವು ಆ ರೀತಿ ಎಲ್ಲ ನಾನು ಈಜ್ಕೊಂಡು ಹೋಗ್ಬಿಡ್ತೀನಿ ಆ ಕಡೆ ಹೋಗ್ತೀನಿ ಅಂತ, ಪಕ್ಕದಲ್ಲಿ ಶತ್ರು ರಾಷ್ಟ್ರ ಇದೆ. ಇವ್ರು ಹೇಳ್ತಾರೆ, ನಾನೊಬ್ಬ ವಿಪಕ್ಷದ ನಾಯಕ, ನನಗೆ ಭದ್ರತೆಯನ್ನು ನನ್ನ ಭಾರತ ದೇಶದಲ್ಲೇ ನೀವು ನಂಗೆ ಕೊಡೋಕ್ಕಾಗೋದಿಲ್ವಾ, ನಮ್ಮ ದೇಶದಲ್ಲೇ ನನಗೆ ಭದ್ರತೆ ಇಲ್ಲ ಅಂದ್ರೆ ಬೇರೆ ಎಲ್ಲಿ ಭದ್ರತೆ ಕೊಡ್ತೀರಿ ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಅಲ್ಲಿ ಭದ್ರತಾ ಸಿಬ್ಬಂದಿಯವರ ಅಧಿಕಾರಿ ಇರ್ತಾರೆ, ಮೇಲಧಿಕಾರಿ, ಅವ್ರು ಹೇಳ್ತಾರೆ, ನಿಮ್ಗೆ ಭದ್ರತೆ ಕೊಡಲಿಕ್ಕೋಸ್ಕರನೇ ನಾವು ಬಂದಿರೋದು, ನಿಮಗೆ ಅಪಾಯ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಕಡೆ ಹೋಗಬೇಡ ಅಂತ ಹೇಳ್ತಾ ಇದ್ದೀವಿ, ಆದ್ದರಿಂದ ನೀವು ಹೋಗಬಾರ್ದು ಅನ್ನೋದು ನಮ್ಮ ಇಚ್ಛೆ ಅಂತ ಹೇಳಿದಾಗ ಆ ಮಾತನ್ನು ಕೇಳಿಸ್ಕೊಳ್ಳಿಕ್ಕೆ ರಾಹುಲ್ ಗಾಂಧಿ ತಯಾರಿರೋದಿಲ್ಲ. ಯಾವ ರೀತಿಯ ಸರ್ಕಾರ ಇದೆ ಅಲ್ಲಿದ್ದು, ಕೇಂದ್ರ ಸರ್ಕಾರ ಎಂಥ ಭದ್ರತಾ ವ್ಯವಸ್ಥೆ ಮಾಡಿದೆ, ಬೇಕು ಅಂತಲೇ ನನ್ನ ನೀವು ರಾವಿ ನದಿ ಆಚೆ ಇರುವಂಥ ಹಳ್ಳಿಗಳಿಗೆ ಕರ್ಕೊಂಡು ಹೋಗ್ತಾ ಇಲ್ಲ, ನಾನು ಆ ಕಡೆ ಹೋದರೆ ಏನಾಗ್ಬಿಡತ್ತೆ, ಭಾರತ ದೇಶದಲ್ಲಿ ನಂಗೆ ರಕ್ಷಣೆ ಇಲ್ಲ ಅಂದರೆ ಹೆಂಗೆ? ಅವ್ರು ಹೇಳ್ತಾರೆ, ಇಲ್ಲ, ಪಕ್ಕದಲ್ಲೇ ಬಾರ್ಡ್ರದು ಸುರಕ್ಷಿತವಾದ ಜಾಗ ಅಲ್ಲ, ನೀವು ಅಲ್ಲಿ ಹೋಗ್ಲಿಕ್ಕೆ ಯೋಗ್ಯ ಅಲ್ಲ, ನಾಳೆ ಹೆಚ್ಚು ಕಮ್ಮಿ ಆಗ ಅಪಾಯ ಆದರೆ ಯಾರು ಜವಾಬ್ದಾರಿ ಅಂತ ಹೇಳಿದ್ರೆ ಈತ ಕೇಳಿಸ್ಕೊಳ್ಳಿಕ್ಕೆ ತಯಾರಿಲ್ಲ, ಕಿರುಚಾಡ್ತಾರೆ. ಈ ವಿಡಿಯೋ ಎಲ್ಲ ಕಡೆ ಈಗ ವೈರಲ್ ಆಗಿದೆ. ಕೊನೆಗೆ ಆತ ಹಣೆ ಕಟ್ತಾರೆ. ಯಾರಿಗೆ ಕಳಂಕವನ್ನು? ಒಂದು ಅಲ್ಲಿಯ ಸರ್ಕಾರಕ್ಕೆ, ಇಲ್ಲಿಯ ಪೊಲೀಸರು, ಇಲ್ಲಿಯ ಭದ್ರತಾ ಸಿಬ್ಬಂದಿ ಯಾರು ಸರಿ ಇಲ್ಲ ಅಂತ. ಎರಡನೇ, ನರೇಂದ್ರ ಮೋದಿ ನನಗೆ ಈ ರೀತಿಯಾಗಿ ಸಮೀಕ್ಷೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ, ಬೇಕು ಅಂತಲೇ ನಮಗೆ ಈ ರೀತಿ ಅಡ್ಡಗಾಲನ್ನು ಹಾಕ್ತಾರೆ ಅಂತ. ಹಿಂದೆ ಇದೇ ರೀತಿಯಾಗಿತ್ತು. ಕಳೆದ ಬಾರಿ ನವೆಂಬರ್ನಲ್ಲಿ ಈ ಇದು ಇದೆಯಲ್ಲ, ಉತ್ತರ ಪ್ರದೇಶದ ಸಂಭಲ್ ಇದೆಯಲ್ಲ, ಸಂಭಲಲ್ಲಿ ಅದೇ ತಾನೇ ಕಮ್ಯುನಲ್ ವೈಲೆನ್ಸ್ ಆಗಿರ್ತದೆ. ಮಸೀದಿಯ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿ ಗಲಾಟೆ ಆಗಿರ್ತದೆ. ಸಂಸತ್ ಅಧಿವೇಶನ ನಡೀತಾ ಇದೆ. ಇದ್ದಕ್ಕಿದ್ದಾಗೆ ಪ್ರಿಯಾಂಕಾ ವಾಡ್ರನ್ನು ಕೂಡಿಸ್ಕೊಂಡು ಈತ ಹೊರಟು ಬಿಡ್ತಾರೆ ವಾಹನದಲ್ಲಿ. ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ ಕೇಳಿದ್ರೆ, ಸಂಸತ್ ಅಧಿವೇಶನ ನಡೀತಾ ಇದೆ, ಈ ಮನುಷ್ಯ ಹೇಳ್ತಾರೆ ನಾನು ಸಂಬಲ್ಗೆ ಹೋಗ್ತಾ ಇದ್ದೀನಿ ಅಂತ. ಅಲ್ಲ ರೀ, ಅಲ್ಲಿ ಸಂಬಲ್ನಲ್ಲಿ ಉದ್ರಿಕ್ತ ವಾತಾವರಣ ಇದೆ, ಉದ್ವಿಗ್ನತೆ ಇದೆ, ಅಲ್ಲಿ ಯಾರಿಗೂ ಅವಕಾಶ ಮಾಡಿಕೊಡ್ತಾ ಇಲ್ಲ, ಕರ್ಫ್ಯೂ ಹೇರಲಾಗಿದೆ, ಕಂಡಲ್ಲಿ ಗುಂಡು ಹೊಡಿತಾ ಇದ್ದಾರೆ, ಯೋಗಿ ಆದಿತ್ಯನಾಥ್ ಸರ್ಕಾರ ಆದೇಶ ಮಾಡಿದೆ, ಹೋಗೋದು ಬೇಡ ಅಂದ್ರೆ ನಾ ಹೋಗೋನೆ ಅಂತ ಹೊರಟ್ಬಿಡ್ತಾರೆ. ಹೋಗಿ ಗಾಜಿಪುರ್ ಬಾರ್ಡರ್ ಹತ್ರ ಬರ್ತಾರೆ, ಗಾಜಿಯಾಬಾದ್ ಈಚೆ ಇರೋದು ಗಾಜಿಪುರ್ ಬಾರ್ಡರ್ ಬಂದ್ಕೊ ಅವ್ರನ್ನ ತಡೆ ಹಿಡಿಯಲಾಗತ್ತೆ. ಆವಾಗ ಈತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಏನಂತ, ಯೋಗಿ ಆದಿತ್ಯನಾಥ್ ಸರ್ಕಾರದವರು ಆ ಕಾವಿ ಧರಿಸಿರುವಂಥ ಮುಖ್ಯಮಂತ್ರಿ ನನಗೆ ಸಂಬಲ್ಗೆ ಹೋಗ್ಲಿಕ್ಕೆ ಅವಕಾಶ ಕೊಡ್ತಾರೆ. ಸಂಬಲ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದದ್ದು ಯಾಕೆ? ಅಲ್ಲಿ ಮುಸಲ್ಮಾನರಿದಾರಲ್ಲ, ಆ ಮುಸಲ್ಮಾನರು ಓಲೈಸಬೇಕಾಗಿತ್ತು, ಅದಕ್ಕೆ ಹೋಗ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಸಲ ಮಣಿಪುರಕ್ಕೆ ಹೋಗಿರ್ತಾರೆ. ಮಣಿಪುರಲ್ಲಿ ಉದ್ವಿಗ್ನತೆ ಇದ್ದ ಸಂದರ್ಭದಲ್ಲಿ ಹೋಗಿ ಈ ಮನುಷ್ಯ ಹೋದ ಮೇಲೆ ಶಾಂತತೆಯನ್ನು ಕಾಪಾಡಿಕೊಳ್ಳುವ ಕೆಲಸ ಆಗಬೇಕು ಒಬ್ಬ ವ್ಯಕ್ತಿ ಹೋದಾಗ. ಈತ ಉದ್ವಿಗ್ನತೆ ಉಂಟಾಗುವ ಹಾಗೆ ಏನು ನಡೀತಾ ಇದೆ ಅಲ್ಲಿ, ಯಾಕೆ ಹೀಗಾಗಿದೆ, ಯಾರು ಹೇಳೋರು ಕೇಳೋರಿಲ್ಲ ಅಂತ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಬ್ಯಾರಿಕೇಡನ್ನು ತಳ್ಳಿಕೊಂಡು ಯಾವ ಪ್ರದೇಶದಲ್ಲಿ ಹೋಗಬಾರ್ದು ಅಂತ ಅಲ್ಲಿ ಭದ್ರತಾ ಸಿಬ್ಬಂದಿಯವರು ಈತನಿಗೆ ರಿಸ್ಟ್ರಿಕ್ಟ್ ಮಾಡಿರ್ತಾರೋ ಆ ಪ್ರದೇಶದಲ್ಲಿ ನಾ ಹೋಗೋನೆ ಅಂತ ಹಠ ಮಾಡ್ತಾರೆ. ಇನ್ನೊಂದು ಸಲ ಅಸ್ಸಾಮಿಗೆ ಹೋಗ್ತಾರೆ. ದೇವಸ್ಥಾನದ ಒಂದು ಮಧ್ಯಾಹ್ನ 1:30ರಿಂದ 3 ಗಂಟೆವರೆಗೂ ಬಾಗಿಲು ಹಾಕಿರ್ತಾರೆ ಅಲ್ಲಿ ಗೌಹಾತಿನಲ್ಲಿ. ಬಾಗಿಲು ಹಾಕಿಸಿ ಈಗ ತೆಗಿಬೇಕು ಬಾಗಿಲು ಅಂತಾರೆ. ಅಲ್ಲ ರೀ, 1:30ರಿಂದ 3 ಗಂಟೆವರೆಗೂ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ, ನೀವು ಹೆಂಗೆ ಹೋಗ್ತೀರಾ? ನೀವು 3 ಗಂಟೆಗೆ ತೆಗಿತಾರೆ ಅವಾಗ ಹೋಗಿ. ಇಲ್ಲ, ಈಗ ಬಾಗಿಲು ತೆಗಿಬೇಕು, ನಾನು ದೇವಸ್ಥಾನಕ್ಕೆ ಹೋಗಬೇಕು, ಈಗ ಬಾಗಿಲು ತೆಗಿಬೇಕು. ಗೌಹಾತಿಯಲ್ಲಿ ಬೇಕು ಅಂತಲೇ ನನಗೋಸ್ಕರ ಬಾಗಿಲು ಹಾಕಿದ್ದಾರೆ, ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಈ ರೀತಿ ಮಾಡಿದ್ದಾರೆ ಅಂತ ಕಿರಿಕಿರಿ ಮಾಡ್ತಾರೆ. ಅಂದರೆ ರಾಹುಲ್ ಗಾಂಧಿಗೆ ಹೇಗಾದರೂ ಮಾಡಿ ತನ್ನ ಅಸ್ತಿತ್ವವನ್ನು ತೋರಿಸ್ಕೊಳ್ಬೇಕನ್ನುವಂಥ ಹಪಾಪಿ, ತಾನು ಹೋದಲ್ಲೆಲ್ಲ ಅರಾಜಕತೆಯನ್ನು ಸೃಷ್ಟಿ ಮಾಡೋದು, ತಾನು ಹೋಗಿದ್ದೇನು ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡೋದು, ಈ ಎಲ್ಲ ರೀತಿಯ ಉಪಟಳವನ್ನು, ದಾದಾಗಿರಿಯನ್ನು ಇವರು ಮಾಡ್ತಾಯಿದ್ದಾರೆ. ಅಸ್ಸಾಂನಲ್ಲಿ ಒಂದು ಸಲ ಹೇಳ್ತಾರೆ HimantaBiswaSharma, ಅಲ್ಲಿ ಮುಖ್ಯಮಂತ್ರಿ, ನೋಡಿ ಇಲ್ಲಿಯ ಕಾನೂನಿಗೆ ಅನ್ವಯವಾಗಿ ನೀವು ನಡ್ಕೊಳ್ಳೋದಿದ್ರೆ ಅಸ್ಸಾಂದ ಒಳಗಡೆ ಓಡಾಡ್ಬೋದು ಗೌಹಾತಿನಲ್ಲಿ, ನಿಮಗೆ ಇಷ್ಟ ಬಂದ ಹಾಗೆ ಮಾಡ್ತೀನಿ ಅಂತಂದರೆ, ಇದು ಯಾವಾಗ ಅಂತಂದರೆ ಇವರು ಭಾರತ್ ಜೋಡೋ ಯಾತ್ರೆ ಮಾಡಿದ್ರಲ್ಲ ಆ ಸಂದರ್ಭದಲ್ಲಿ, ನನ್ನ ರಾಜ್ಯದಲ್ಲಿ ನೀವು ಬಂದಾಗ ಇಲ್ಲಿಯ ಕಾನೂನು ಇಲ್ಲಿಯ ಶಿಸ್ತು ಏನಿದೆ ಅದರ ಪ್ರಕಾರ ನಡ್ಕೋಬೇಕು ನೀವು, ರಾಹುಲ್ ಗಾಂಧಿ ಬಿಟ್ಟು ಯಾರು ಬೇಕಾದ್ರೂ ಇರಿ, ನೀವು ಇದನ್ನೇನಾದರೂ ಬ್ರೇಕ್ ಮಾಡಿದರೆ ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ HimantaBiswaSharma. ಈತ ಯಾವುದಕ್ಕೂ ಬಗ್ಗೋದಿಲ್ಲ, ಆ ಮಾತು ಬೇರೆ. ಈತ ಹೋದಲ್ಲೆಲ್ಲ ತಾನು ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ತೋರಿಸ್ಕೋಬೇಕು, ತನಗೆಲ್ಲ ಅಧಿಕಾರ ಇದೆ ಅಂತ ದಾದಾಗಿರಿ ಮಾಡಬೇಕು, ಜಬರ್ದಸ್ತಿ ಮಾಡಬೇಕು, ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವತ್ತೂ ಅಹಂಕಾರಕ್ಕೆ ಒಂದಿಲ್ಲ ಒಂದು ದಿವಸ ಕೊನೆಗಾಲ ಅಂತಿದ್ದೇ ಇರುತ್ತೆ. ಅದು ಯಾವತ್ತು ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೇನೆ ನಿಮ್ಮ ಹಾಗೆ. ನೋಡೋಣ, ಒಂದಲ್ಲ ಒಂದು ದಿವಸ ಒಳ್ಳೆಯ ದಿನಗಳು ಬರ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.